Supreme ಕೋರ್ಟ್ಗೆ ಸಲ್ಲಿಕೆ ಆಯಿತು ಲಿಖಿತ ವಾದ. ದರ್ಶನ್ ಬೇಲು ರದ್ದು ಮಾಡುವಂತೆ ಸರ್ಕಾರದ ಖಡಕ್ ವಾದ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಸೇರಿದಂತೆ ಏಳು ಆರೋಪಿಗಳಿಗೆ ಹೈಕೋರ್ಟ್ ನೀಡಿದ ಜಾಮೀನು ರದ್ದುಪಡಿಸುವಂತೆ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ನ ಕದ ತಟ್ಟಿದೆ. ಕೋರ್ಟ್ ಸೂಚನೆಯಂತೆ ಸರ್ಕಾರ ಹಾಗೂ ಆರೋಪಿಗಳ ಪರ ವಕೀಲರು ಲಿಖಿತ ರೂಪದಲ್ಲಿ ತಮ್ಮ ವಾದವನ್ನ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದಾರೆ. ಈ ಲಿಖಿತ ವಾದದ ಎಕ್ಸ್ಕ್ಲೂಸಿವ್ ಅಂಶಗಳು ಟಿವಿ ನೈನ್ಗೆ ಲಭ್ಯವಾಗಿವೆ. ಹಾಗಾದ್ರೆ ಸರ್ಕಾರ ಏನೆಲ್ಲ ಅಂಶಗಳನ್ನ ಮುಂದಿಟ್ಟು ಲಿಖಿತ ರೂಪದಲ್ಲಿ ವಾದ ಮಂಡಿಸಿದೆ ಅನ್ನೋ ಇನ್ಸೈಡ್ ಡೀಟೇಲ್ಸ್ ತೋರಿಸ್ತೀವಿ ನೋಡಿ. ಹೈಕೋರ್ಟ್ ಜಾಮೀನು ನೀಡುವಾಗ ಸೂಕ್ತ ಅಂಶಗಳನ್ನ ಪರಿಗಣಿಸಿಲ್ಲ ಎಂದು ವಾದಿಸಿರುವ ಸರ್ಕಾರ ದರ್ಶನ್ ಬೆನ್ನು ನೋವಿನ ನೆಪ ಹೇಳಿ ಕೋರ್ಟ್ ವಿಚಾರಣೆಯಿಂದಲೂ ವಿನಾಯಿತಿ ಪಡೆದಿದ್ರು. ಆದರೆ ಮಾರನೇ ದಿನ ನಟ ಚಿಕ್ಕಣ್ಣ ಜೊತೆ ಥಿಯೇಟರ್ನಲ್ಲಿ ಮೂರು ಗಂಟೆ ಕೂತು ಸಿನಿಮಾ ನೋಡಿದ್ರು. ಕೊಲೆ ನಡೆದ ಸಮಯದಲ್ಲಿ A one Pavithra Gowda, A two Darshan ಇಬ್ಬರೂ ಕೂಡ ಸ್ಥಳದಲ್ಲೇ ಇದ್ರು. ಆರೋಪಿಗಳ ಬಟ್ಟೆಯ ಮೇಲೆ ರೇಣುಕಾಸ್ವಾಮಿ ರಕ್ತದ ಕಲೆ ಹಾಗೂ ಡಿಎನ್ಎಯಿಂದ ರಕ್ತದ ಕಲೆ ಕೂಡ ಕನ್ಫರ್ಮ್ ಆಗಿದೆ ಎಂದು ವಾದಿಸಿದೆ. ಸರ್ಕಾರದ ಖಡಕ್ ವಾದಕ್ಕೆ ತಿರುಗೇಟು ನೀಡಲು ದರ್ಶನ್ ಪರ ವಕೀಲರು ಕೂಡ ಕೆಲವು ಪ್ರಮುಖ ಅಂಶಗಳನ್ನ ಮುಂದಿಟ್ಟಿದ್ದಾರೆ. ದರ್ಶನ್ ಪರ ವಕೀಲರು ದರ್ಶನ್ ಬಂಧನ ಪ್ರಕ್ರಿಯೆ ಸರಿಯಾಗಿಲ್ಲ ಎಂದು ವಾದಿಸಿದ್ದಾರೆ. ಮೈಸೂರಿನಲ್ಲಿ ಬಂಧಿಸಿದ್ರು, ಬೆಂಗಳೂರಿನಲ್ಲಿ ಎಫ್ಐಆರ್ ದಾಖಲಿಸಲಾಗಿದೆ. ಅಲ್ಲದೆ ಬಂಧನಕ್ಕೆ ಕಾರಣ ನೀಡಿರುವುದು ಕಾನೂನು ಉಲ್ಲಂಘನೆಯಾಗಿದೆ. ಅಪಹರಣದಲ್ಲಿ ದರ್ಶನ್ ಪಾತ್ರದ ಬಗ್ಗೆ ಯಾವುದೇ ಸಾಕ್ಷ್ಯವಿಲ್ಲ. ರೇಣುಕಾಸ್ವಾಮಿ ಕಿಡ್ನಾಪ್ಗೆ ಸೂಚಿಸಿದ್ದಕ್ಕೆ ಯಾವುದೇ ಸಾಕ್ಷಿ ಇಲ್ಲ. ದರ್ಶನ್ ಎ ತ್ರೀ ಮಧ್ಯೆ ಕರೆ, ವಾಟ್ಸ್ಆಪ್ ಚಾಟಿಂಗ್ ನಡೆದಿಲ್ಲ. ಕಿರಣ್, ಮಲ್ಲಿಕಾರ್ಜುನ್, ನರೇಂದ್ರ ಹೇಳಿಕೆಗಳ ಬಗ್ಗೆ ಶಂಕೆ ಇದೆ. ಸರ್ಕಾರ ಮೂರು ಸೆಕೆಂಡ್ ವಿಡಿಯೋ ಇದೆ ಅಂತಿದೆ. ಆದರೆ ಸರ್ಕಾರದ ವಾದದಲ್ಲಿ ಯಾವುದೇ ಉರುಳಿಲ್ಲ ಎಂದು ದರ್ಶನ್ ಪರ ವಕೀಲರು ವಾದ ಮಂಡಿಸಿದ್ದಾರೆ. ಇನ್ನು ಎ ಒನ್ ಆರೋಪಿ Pavithra Gowda ಪರ ವಕೀಲರು ಕೂಡ ತಮ್ಮ ಲಿಖಿತ ವಾದ ಮಂಡಿಸಿದ್ದಾರೆ. ಎ ಒನ್ Pavithra Gowda ಲೈಂಗಿಕ ಕಿರುಕುಳಕ್ಕೊಳಗಾಗಿದ್ರು. ರೇಣುಕಾಸ್ವಾಮಿಯಿಂದ ಲೈಂಗಿಕ ಕಿರುಕುಳ ನಡೆದಿದೆ. Pavithra Gowda ಹಾಗೂ ಇತರೆ ಆರೋಪಿಗಳ ಸಂವಹನ ನಡೆದಿಲ್ಲ. ಪ್ರಾಸಿಕ್ಯೂಷನ್ ಕ್ರಿಮಿನಲ್ ಸಂಚು ಸಾಬೀತುಪಡಿಸಿಲ್ಲ. ಶವದ ಮೇಲಿನ ಗಾಯಗಳು ಪವಿತ್ರ ಗೌಡರಿಂದ ಆಗಿಲ್ಲ. ಅಲ್ಲದೆ Pavithra Gowda ಒಬ್ಬಂಟಿ ಪೋಷಕರಾಗಿದ್ದು ಮಕ್ಕಳನ್ನ ನೋಡ್ಕೋಬೇಕು. ಜೊತೆಗೆ ವಯಸ್ಸಾದ ಪೋಷಕರಿಗೆ ಆಕೆಯೇ ಆಧಾರವಾಗಿದ್ದಾಳೆ. ಎ ಒನ್ ಪವಿತ್ರ ಗೌಡಗೆ ಯಾವುದೇ ಕ್ರಿಮಿನಲ್ ಹಿನ್ನೆಲೆ ಇಲ್ಲ. ಮಹಿಳೆಯಾಗಿದ್ದು ಜಾಮೀನು ರದ್ದು ಕಠಿಣ ಕ್ರಮವಾಗುತ್ತೆ ಎಂದು Pavithra Gowda ಪರ ವಕೀಲರು ವಾದ ಮಂಡಿಸಿದ್ದಾರೆ. ಸದ್ಯದಲ್ಲೇ ಸುಪ್ರೀಂ ಕೋರ್ಟ್ನಿಂದ ತೀರ್ಪು ಹೊರಬೀಳಲಿದ್ದು ದರ್ಶನ್ ಅಂಡ್ ಗ್ಯಾಂಗ್ ಆತಂಕದಲ್ಲೇ ದಿನ ಕಳೀತಿದೆ. ಇದಕ್ಕೆ ಸಾಕ್ಷಿ ಎಂಬಂತೆ ದರ್ಶನ್ ಇಂದು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಚಾಮುಂಡೇಶ್ವರಿಗೆ ಪೂಜೆ ಸಲ್ಲಿಸಿದ್ದಾರೆ. Harish, TV nine, Bengaluru.